ಈಗ ಒಂದು ಮಹಿಳೆ ಒಂದು ಹಂತಕ್ಕೆ ಬಂದಾಗ, ಅಂದರೆ ಈಗ ಮದುವೆ ಆಯಿತು, ಮಕ್ಕಳಾದ್ಮೇಲೆ ಆಕೆಗೆ ನಿಜವಾಗ್ಲೂ ಆಕೆಯಲ್ಲಿ ಇರುವಂತಹ ಶಕ್ತಿ ಏನು ಅಂತ ಅವಳಿಗೆ ಗೊತ್ತಿರಲ್ಲ.
ಹ್ಮ್.
ಪ್ರತಿಯೊಬ್ಬ ಮಹಿಳೆಯರಿಗೂ, ಒಬ್ಬೊಬ್ಬ ಮಹಿಳೆಯರು ಅದ್ಭುತವಾದಂತಹ ಶಕ್ತಿನ ಹೊಂದಿರ್ತಾರೆ. ಅವ್ರದ ಅವರದೇ ಆದಂತಹ ಒಂದು ಕ್ಷೇತ್ರದಲ್ಲಿ, ಅವ್ರದ್ದೇ ಆದಂತಹ ಯಾವುದೋ ಒಂದು ಕ್ಷೇತ್ರದಲ್ಲಿ ಅವ್ರಿಗೆ ಅದ್ವಿತೀಯವಾದಂತಹ ಟ್ಯಾಲೆಂಟ್ ಇರುತ್ತೆ.
ಹ್ಮ್, ಹ್ಮ್.
ಅದು ಅವ್ರು ಗುರುತಿಸ್ಕೊಳಕ್ಕಾಗಲ್ಲ.
ಹ್ಮ್.
ಯಾಕೆಂದ್ರೆ ಎಷ್ಟೋ ಜನಕ್ಕೆ ಆ ಮನೇಲಿ ಆ ವಾತಾವರಣ ಇರಲ್ಲ, ಎಷ್ಟೋ ಜನಕ್ಕೆ ಗುರುತಿಸ್ಕೋಬೇಕು ಅಂತ ಆಸೆ ಇದ್ರೂ ಪ್ರಯತ್ನ ಪಟ್ಟರು ಅದು ಆಗಲ್ಲ, ಏನೇನೋ ಕಾರಣಗಳಿಂದ.
ಹೌದು. ಹ್ಮ್.
ಹಾಗಾಗಿ ನನಗೇನಪ್ಪ ಅನ್ನಿಸ್ತು ಅಂತ ಹೇಳಿದ್ರೆ, ನನಗೆ ಯಾವತ್ತೂ ಈ ಸ್ನೇಹಿತರ ಜೊತೆ ಹೊರಗಡೆ ಹೋಗಬೇಕು ಅಥವಾ ಪಾರ್ಟಿ ಮಾಡಬೇಕು, ನಾನು ಯಾ ಅಂತ ಅಂಥದ್ದೆಲ್ಲ ಆಸೆ ನನಗೆ ಇಲ್ಲವೇ ಇಲ್ಲ, ಮುಂಚಿನಿಂದನೂ ಇರಲಿಲ್ಲ.
ಹ್ಮ್. ಹ್ಮ್. ಓಕೆ.
ನನಗೇನಾದರೂ ಒಂದು ಆ್ಯಕ್ಟಿವ್ ಆಗಿರಬೇಕು.
ಹ್ಮ್.
ಆ್ಯಕ್ಟಿವ್ ಆಗಿರಬೇಕು ಅಂದ ತಕ್ಷಣಕ್ಕೆ ಸಂಪಾದನೆ ಮಾಡಬೇಕು ಅಂತಲ್ಲ, ಯಾವಾಗಲೂ ನೀವು ಸಂಪಾದನೆ ಹಿಂದೆನೇ ಹೋದರೆ ನಿಮ್ಮ ಹೆಲ್ತು, ನೀವು ಫಿಟ್ ಆಗಿರಬೇಕು, ನೀವು ಆ್ಯಕ್ಟಿವ್ ಆಗು ಇರಬೇಕು, ಮೈಂಡ್ ಫ್ರೆಶ್ ಆಗಿರಬೇಕು.
ಹ್ಮ್. ಹ್ಮ್. ಹ್ಮ್.
ಏನು ಅದಕ್ಕೆ ಅದಕ್ಕೆ ಸ್ಪೋರ್ಟ್ಸ್ ಅಂದರೆ ಈ ಒಂದು ಸ್ಪೋರ್ಟ್ಸ್ ಅಂತ ಏನು ಹೇಳ್ತೀವಿ, ಆಟ, ಯಾವುದೇ ಆಟ ಆಗಿರ್ಬೋದು, ಅದು ನಿಮ್ಮನ್ನು ಯಾವಾಗಲೂ ಆ್ಯಕ್ಟಿವ್ ಆಗಿಟ್ಟಿರುತ್ತೆ ಮತ್ತು ದೈಹಿಕವಾಗಿ ಮಾನಸಿಕವಾಗಿ ಎರಡರಲ್ಲೂ ನಿಮ್ಮನ್ನು ಚೈತನ್ಯ ತುಂಬಿ ಇಟ್ಟಿರುತ್ತೆ.
ಹ್ಮ್, ಹ್ಮ್. ಹ್ಮ್. ಹೌದು. ಹ್ಮ್, ಹ್ಮ್.
ಅಥವಾ ಕಲೆ, ಯಾವುದೇ ಕಲೆ ಆಗಿರ್ಬೋದು, ಹಾಡಾಗಿರ್ಬೋದು, ಡಾನ್ಸ್ ಆಗಿರ್ಬೋದು, ಯಾವುದೇ ಕಲೆ ಆಗಿರ್ಬೋದು, ಅದನ್ನು ನಾವು ರೂಢಿಸ್ಕೋಬೇಕು, ನಾವು ಅದಕ್ಕೆ ತೊಡಗಿಸ್ಕೊಳ್ಬೇಕು.
ಹ್ಮ್, ಹ್ಮ್, ಹ್ಮ್.
ಆವಾಗ ನಿಜವಾಗ್ಲೂ ನಾವು ಮನಸ್ಸಿಗೆ ಶಾಂತಿ ಕೊಡುತ್ತೆ. ನಮಗೆ ಬೇಜಾರಾದಾಗ, ನಮಗೆ ನಾವು ಏನೂ ಅಲ್ಲ ಅಂತ ಒಂದೊಂದ್ಸತಿ ಮನಸ್ಸಿಗೆ ಅನ್ಸ್ದಾಗ ಅದು ನಮ್ಮ ಜೊತೆ ಕೊಡುತ್ತೆ. ಹಾಗಾಗಿ ಪ್ರತಿಯೊಬ್ಬ ಮಹಿಳೆಯರಿಗೂ ನಾನು ಹೇಳೋದ ಏನಂದರೆ, ಎಲ್ಲರಿಗೂ ಒಂದೊಂದು ಅವ್ರದ್ದೇ ಆದಂಥ ಶಕ್ತಿ ಇರುತ್ತೆ. ಆ ಶಕ್ತಿನ ನಾವು ಹೊರಗಡೆ ತರಬೇಕು ಅಷ್ಟೇ.
ಹ್ಮ್, ಹ್ಮ್. ನಿಜ, ನಿಜ.
ಸೊ ನನಗೇನಪ್ಪ ಅನಿಸ್ತು ಅಂದರೆ, ಇದೆಲ್ಲ ಆಯಿತು, ಈಗ ಒಂದು ಏನಾದರೂ ಒಂದು ಕ್ಷೇತ್ರ ನಾನು ಹುಡ್ಕೋಬೇಕು.
ಹ್ಮ್.
ನಾನು ಸಂಗೀತ ಕ್ಷೇತ್ರದಲ್ಲಿ ಬಹಳ ಆಸಕ್ತಿ ಹೊಂದಿದ್ದೆ. ನಾನು ವೀಣೆ ಕೂಡ ಕಲ್ತಿದ್ದೀನಿ.
ಹ್ಮ್, ಹ್ಮ್, ಹ್ಮ್. ಓಹ್!
ಆ ವೀಣೆನಲ್ಲೂ ಸೀನಿಯರ್ ಎಕ್ಸಾಮ್ ಮಾಡಿದ್ದೀನಿ.
ಹಾ.
ಆ ವೀಣೆ ನಾನು ನುಡಿಸ್ತಾ ಇದ್ದಾಗ ನನ್ಗೆ ಭಾಳ ಖುಷಿ ಆಗೋದು. ನನಗೆ ಯಾವಾಗ ಬೇಜಾರಾಗುತ್ತೆ, ನನಗೆ ಯಾವಾಗ ತುಂಬ ಸಂತೋಷ ಆಗುತ್ತೆ, ಎರಡೂ ಟೈಮಲ್ಲಿ ವೀಣೆ ಇಟ್ಕೊಂಡು ಕುತ್ಕೊಂಡ್ಬಿಡ್ತಿದ್ದೆ, ವೀಣೆ ನುಡಿಸ್ಕೊಂಡು.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್. ಓಕೆ.
ಆಮೇಲೆ ನನಗೆ ಈ ಒಂದು ಸ್ಪೋರ್ಟ್ಸ್ ಸ್ಪೋರ್ಟ್ಸಲ್ಲಿ ಹೆಂಗೆ ಆಸಕ್ತಿ ಅಂದರೆ, ನಮ್ಮ ಮನೇಲಿ ಎಲ್ಲರೂ ಸ್ಪೋರ್ಟ್ಸ್ ಬಗ್ಗೆ, ಅಂದರೆ ನನ್ನ ಮಗ ತುಂಬ ದೊಡ್ಡ ಕ್ರಿಕೆಟ್ ಅಭಿಮಾನಿ, ಅವ್ನು ತುಂಬ ಚೆನ್ನಾಗಿ ಕ್ರಿಕೆಟ್ ಆಡ್ತಾ ಇದ್ದ.
ಹ್ಮ್. ಹ್ಮ್.
ಅವನ ಜೊತೆ ನನ್ನ ಸ್ಕೂಲಲ್ಲಿ ಯಾವಾಗಲೂ ಕ್ರಿಕೆಟ್ಗೆ ಅವ್ನು ಕರ್ಕೊಂಡು ಹೋಗೋದು, ಅವ್ನು ಎಲ್ಲೆಲ್ಲಿ ಕ್ರಿಕೆಟ್ ಆಡ್ತಾನೋ ಅವನ ಜೊತೆ ಹೋಗ್ತಾ ಇದ್ದೆ.
ಹ್ಮ್, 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 ಹ್ಮ್.
ಮತ್ತು ನಮ್ಮ ಮನೆಯವರು ಅಷ್ಟೇ, ಮನೇಲಿ ಬಂದ ತಕ್ಷಣ ಇಲ್ಲ ಟೆನ್ನಿಸ್ ನೋಡೋರು, ಇಲ್ಲ ಫುಟ್ಬಾಲ್ ನೋಡೋರು. ತುಂಬ ಫುಟ್ಬಾಲ್ ಅಭಿಮಾನಿ ನಮ್ಮ ಮನೇಲೆಲ್ಲ. ನಮ್ಮ ತಾತನಿಂದ ಹಿಡಿದು ಮನೇಲಿ ಎಲ್ಲರೂ ಫುಟ್ಬಾಲ್ ಮ್ಯಾಚ್ ಬಂದ್ಬಿಟ್ರೆ ಎಲ್ಲ ಟಿ ವಿ ಮುಂದೆ ಕೂತ್ಕೊಂಡು ಫುಟ್ಬಾಲ್ ನೋಡ್ತಾ ಇದ್ವಿ.
ಹ್ಮ್, ಹ್ಮ್. ಓಕೆ.
ಸೊ ಯಾವಾಗಲೂ ಅಷ್ಟೇ, ಏನೇ ಯಾವುದೇ ಆಟ ಆದರೂ ನಾವು ಭಾಳ ಇಂಟ್ರೆಸ್ಟಿಂಗ್ ಆಗಿ ನೋಡ್ತಾ ಇದ್ವಿ.
ಹ್ಮ್.
ಸೊ ನನಗೆ ಯಾವಾಗಲೂ ನಾನು ನಮ್ಮ ತಾಯಿಯವರು ಮಲ್ಲಿಗೆ ಹಾಸ್ಪಿಟ್ಲಿಗೆ ಯಾವಾಗಲೂ ಅಡ್ಮಿಟ್ ಆಗಿರೋರು.
ಹ್ಮ್.
ಸುಮಾರು ಯಾವ ವಾರಕ್ಕೊಂದ್ಸತಿ ಅವ್ರಿಗೆ ಹುಷಾರು ತಪ್ಪಿದಾಗೆಲ್ಲ ಮಲ್ಲಿಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಿದ್ವಿ. ನಾನು ಬಿ ಜಿ ಸಿನ ದಾಟ್ಕೊಂಡು ಹೋಗ್ತಾ ಇದ್ದೆ, ಬೆಂಗಳೂರು ಗಾಲ್ಫ್ ಕ್ಲಬ್ನ.
ಆ.
ಅಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ದೆ, ವಾಪಸ್ ಬರುವಾಗ ನೋಡ್ಕೊಂಡ್ ಬರ್ತೆ.
ಹ್ಮ್.
ಏನು ಆಟ ಇದು, ಯಾವಾಗಲೂ ಆಡ್ತಾ ಇರ್ತಾರಲ್ಲ ಇಲ್ಲಿ, ನನಗೆ ನೋಡಿದ್ರೆ ಇಷ್ಟೊಂದು ಜವಾಬ್ದಾರಿ ಇದೆ, ನಾನು ಕೆಲಸ ಮಾಡಿಕೊಂಡು ಅಮ್ಮನ ನೋಡ್ಕೋಬೇಕು, ಮನೆ ನೋಡ್ಕೋಬೇಕು, ತಂದೆ ಮನೆ ನೋಡ್ಕೋಬೇಕು, ನಮ್ಮ ಮನೆ ನೋಡ್ಕೋಬೇಕು, ಇವ್ರು ಇಷ್ಟೊಂದು ಟೈಮ್ ಸಿಗುತ್ತಾ ಇದು ಆಟ ಆಡೋಕ್ಕೆ ಅಂತ.
ಹ್ಮ್. ಹ್ಮ್, ಹ್ಮ್.
ಸರಿ, ಒಂದು ದಿವಸ ಒಳಗಡೆ ಹೋದ್ವಿ, ನಾನು ನಮ್ಮ ಯಜಮಾನ್ರು. ಒಳಗಡೆ ಹೋಗ್ಬಿಟ್ಟು ನೋಡಿದ್ವಿ ಏನಿದು ಅಂತ, ಭಾಳ ಚೆನ್ನಾಗಿದೆ ಅಲ್ವಾ, ಒಂಥರ ಪ್ರಶಾಂತವಾದ ವಾತಾವರಣ, ಏನು ಈ ಆಟದ ಬಗ್ಗೆ ತಿಳ್ಕೊಬೇಕಲ್ಲ ಅಂತ ಅಲ್ಲಿರೋರ್ನೆಲ್ಲ ಆಟದ ಬಗ್ಗೆ ತಿಳ್ಕೊಂಡು ಆವಾಗ ನಾನು ಸ್ವಲ್ಪ ಅದ್ರ ಬಗ್ಗೆ ಪುಸ್ತಕಗಳನ್ನ ಓದೋದು, ರಿಸರ್ಚ್ ಮಾಡೋದು ಶುರು ಮಾಡಿದೆ.
ಹ್ಮ್ ಹ್ಮ್. ರಿಸರ್ಚ್ ಮಾಡ್ತೀರಾ? ಹಾ.
ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು ನನಗೆ.
ಹ್ಮ್.
ಇದರಲ್ಲಿ ನೋಡಿ, ಎನಿ ಸ್ಪೋರ್ಟ್ಸ್, ಯಾವುದೇ ಆಟ ಆಗಿರ್ಬೋದು, ಆ ಸ್ಪರ್ಧೆನಲ್ಲಿ ನೀವು ಯಾರು, ನಿಮ್ಮ ಜಾತಿ ಏನು, ನಿಮ್ಮದೇನು ಈ ಈ ಬ್ಯಾಕ್ಗ್ರೌಂಡು ಅಂತ ಯಾರೂ ನೋಡಲ್ಲ.
ಹ್ಮ್. ಬ್ಯಾಕ್‌ಗ್ರೌಂಡ್
ಅಲ್ಲಿ ಏನಿದ್ರು ನಿಮ್ಮ ಒಂದು ಸ್ವಂತತೆಯಿಂದ ನೀವು ಹೇಗೆ ನೀವು ಪ್ರೆಸೆಂಟ್ ಮಾಡ್ತೀರಾ ಅದ್ರ ಮೇಲೆ ನಿಮಗೆ ಯಶಸ್ಸು ಸಿಗ್ತಾ ಹೋಗುತ್ತೆ.
ಕರೆಕ್ಟ್. ಹ್ಮ್. ನಿಜ.
ಸೊ ನನಗೆ ಈ ಫೀಲ್ಡ್ ತುಂಬ ಇಷ್ಟ ಅನ್ನಿಸ್ತು.
ಹ್ಮ್.
ಆಮೇಲೆ ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ಇದು ಆಟ ಕಲಿಬೇಕು ಅನಿಸ್ತಾ ಇದೆ ನನಗೆ ಅಂತ.
ಹ್ಮ್ ಹ್ಮ್.
ಆದರೆ ಈ ಗಾಲ್ಫ್ ಆಟ ಅನ್ನೋದು ಅಷ್ಟು ಸುಲಭ ಅಲ್ಲ. ಯಾರೋ ಒಬ್ಬರು ಹೋಗಿ ತಕ್ಷಣ ಅದನ್ನು ಪಿಕಪ್ ಮಾಡಿಕೊಂಡು ಆಟ ಆಡೋಕ್ಕಾಗಲ್ಲ.
ಅಲ್ವಾ? ಹ್ಮ್.
ಅದಕ್ಕೆ ಆದಂತಹ ಅಂತ ಒಂದು ಒಂದು ಹಂತದಿಂದ ಶುರು ಮಾಡಬೇಕು ಅದಕ್ಕೆ. ಅಂದರೆ ಯಾವುದಾದ್ರೂ ಒಂದು ಕ್ಲಬ್ ಮೆಂಬರ್ಶಿಪ್ ಇರಲೇಬೇಕು.
ಹ್ಮ್ ಹ್ಮ್.
ಗಾಲ್ಫ್ ಕ್ಲಬ್ ಮೆಂಬರ್ಶಿಪ್ ಇಲ್ಲ ಅಂದರೆ ನಾವು ಅದನ್ನು ಆಟ ಆಡೋಕ್ಕೂ ಆಗಲ್ಲ.
ಹ್ಮ್.
ನಾನು ಯಾವ ಕ್ಲಬ್ಗೂ ಮೆಂಬರ್ ಆಗಿರಲಿಲ್ಲ.
ಹ್ಮ್.
ಸತ್ಯ ಹೇಳಬೇಕು ಅಂದರೆ ಇಡೀ ಬೆಂಗಳೂರಲ್ಲಿ ಕ್ಲಬ್ ಶುರುವಾಗೋಕೆ ಮುಂಚೆ ನಮ್ಮ ತಂದೆ ಹೋರಾಟ ಮಾಡ್ತಿದ್ರು. ಆದರೆ ಎಲ್ಲೂ ಒಂದು ಕ್ಲಬ್ ಮೆಂಬರ್ಶಿಪ್ ತೊಗೊಂಡಿರಲಿಲ್ಲ. ಯಾಕೆಂದರೆ ಅವರಿಗೆ ಮಕ್ಕಳಿಗೆ ಕ್ಲಬ್ ಕಲ್ಚರು ತಾಕಬಾರದು ಅಂತ.
ಓಹ್!
ಆ ಕ್ಲಬ್ ಕಲ್ಚರ್ ಅಂದರೆ ಕ್ಲಬ್ಗೆ ಹೋಗೋದು, ಕುಡಿಯೋದು ಕಲಿತಾರೆ, ಸಿಗರೇಟ್ ಸೇಯೋದು ಕಲಿತಾರೆ, ಇಂಥದ್ದೆಲ್ಲ ಇರುತ್ತೆ.
ಹಾ, ಹಾ, ಹಾ. ಹೌದು, ಹೌದು.
ಇದೆಲ್ಲ ಇನ್ಫ್ಲೂಯೆನ್ಸ್ ಆಗುತ್ತೆ ಮಕ್ಕಳಿಗೆ. ಮತ್ತು ನಮ್ಮ ಒಂದು ಕುಟುಂಬ ಭಾಳ ಆರ್ಥೋಡಕ್ಸ್ ಕುಟುಂಬ, ತುಂಬ ಸಾಂಪ್ರದಾಯಿಕವಾಗಿ ಭಾಳ ಸಂಸ್ಕಾರನ ಕಲ್ತ್ಕೊಂಡು ಇವತ್ತಿಗೂ ಕೂಡ ನಾವು ಒಂದು ಹಬ್ಬನೂ ಬಿಡದಂಗೆ ಹಬ್ಬಗಳು ಮಾಡಬೇಕು, ಹಾಗೇ ಮನೆಗೆ ಬಂದವ್ರನ್ನ ಅದೇ ಥರ ಸತ್ಕಾರ ಮಾಡಬೇಕು, ಈ ಥರ ಬೆಳೆದು ಬಂದವರು.
ಹ್ಮ್.
ಈ ಕ್ಲಬ್ಬು ಗಿಬ್ಬು ಎಲ್ಲ ಮಾಡಿ ಮಕ್ಕಳು ಅಲ್ಲಿ ಇಲ್ಲಿ ಹೋಗ್ತಾರೆ ಅಂತ ಒಂದು ಭಾವನೆ ಯಾವ ಕ್ಲಬ್ ಮೆಂಬರ್ಶಿಪ್ಪು ತೊಗೊಂಡಿರಲಿಲ್ಲ.
ನಿಜ. ಹ್ಮ್ ಹ್ಮ್.
ಆದರೆ ಇತ್ತೀಚಿನ ದಿನಗಳಲ್ಲಿ ನಮಗೆ ಕ್ಲಬ್ ಮಹತ್ವ ಏನು ಅಂತ ಗೊತ್ತಾಗ್ತದೆ. ಅಂದರೆ ಒಂದು ಆಟದಲ್ಲಿ, ಯಾವುದೇ ಒಂದು ಆಟದಲ್ಲಿ ನೀವು ಬರಬೇಕಾದ್ರೆ ಅಥವಾ ಆ್ಯಕ್ಟಿವಿಟೀಸಲ್ಲಿ ಬರಬೇಕಾದ್ರೆ ಒಂದು ಕ್ಲಬ್ ಅಂತ ಇದ್ದರೆ ನೀವು ಅಲ್ಲಿ ಹೋಗಿ ನಿಮ್ಮನ್ನು ನೀವು ನೋಂದಾಯಿಸ್ಕೊಂಡು ನೀವು ಅಲ್ಲಿ ಶುರು ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ನಾನು ಎಲ್ಲೂ ಇರಲಿಲ್ಲ. ಆಗ ನಾನು ಏನು ಮಾಡಿದೆ, ನಾನು ಕೂರ್ಗಿಗೆ ಹೋದೆ.
ಹಾ, ಹಾ.
ಕೂರ್ಗಲ್ಲಿ golf club, Coorg golf link ಅಂತ, ಅಲ್ಲಿ ಮಾತ್ರ ಅವಕಾಶ ಇತ್ತು ನನಗೆ ತಗೊಳ್ಳೋದಕ್ಕೆ.
ಹ್ಮ್. ಹ್ಮ್.
ಅಲ್ಲಿ ನನ್ನ ಹೆಸರಲ್ಲೇ ನಾನು ಮೆಂಬರ್ಶಿಪ್ ತೊಗೊಂಡೆ.
ಹ್ಮ್.
ಅಲ್ಲಿ ಮೆಂಬರ್ಶಿಪ್ ತೊಗೊಳ್ಬೇಕಾದ್ರೂ ಅನುಪಮ ವಾಟಾಳ್ ಅಂದ ತಕ್ಷಣ ಎಲ್ಲರಿಗೂ ಗೊತ್ತಾಗೋಗೋದು.
<chuckles> ಓಕೆ.
ನಾನು ಎಲ್ಲೇ ಹೋಗಿ ನಾನೇನು ಹೇಳ್ಕೊಳ್ಳೋದು ಬೇಕಿಲ್ಲ, ಅನುಪಮ ವಾಟಾಳ್ ಅಂದ ತಕ್ಷಣ ವಾಟಾಳ್ ಅವ್ರಿಗೆ ಏನಾಗ್ಬೇಕು ನೀವು ಅಂತ ಕೇಳು ನನ್ನ ಮಗಳು.
ಹ್ಮ್ ಹ್ಮ್. ಹಾ.
ಅಲ್ಲಮ್ಮ, ನೀವು vatal nagaraj ಮಗಳು ಅಂತೀರಿ, ನೀವು ನಿಜವಾಗ್ಲೂ ಆಟ ಆಡೋಕ್ಕೆ ಬಂದಿದ್ದೀರಾ ಇಲ್ಲಿ, ನಿಮ್ಮ ತಂದೆ ಥರ ಗಲಾಟೆ ಮಾಡೋಕ್ಕೆ ಬಂದಿಲ್ಲ ತಾನೇ ಅಂತ.
<chuckles> ಆ!
ಅಯ್ಯೋ ಇಲ್ಲ ಸರ್, ನಾನು ಗಲಾಟೆಗೂ ನನಗೂ ಭಾಳ ದೂರ, ನಾನು ಗಲಾಟೆ ಮಾಡೋಕ್ಕೆ ಬಂದಿಲ್ಲ, ನಾನು ಪ್ರಾಮಾಣಿಕವಾಗಿ ನಾನು ಈ ಆಟ ಕಲಿಬೇಕು ಅಂತಿದ್ದೀನಿ, ಅದಕ್ಕೆ ನನಗೊಂದು ಮೆಂಬರ್ಶಿಪ್ ಬೇಕು ಅಂತ ಕೇಳ್ಕೊಂಡು ಬರ್ದಿದ್ದೀನಿ ಅಂತ.
ಓಕೆ. ಹ್ಮ್. ಹ್ಮ್. ಹ್ಮ್.
ಅವರೆಲ್ಲ ಭಾಳ ಖುಷಿಪಟ್ಟು, ಇಂಥವ್ರ ಮಗಳಿಗೆ ಮೆಂಬರ್ಶಿಪ್ ಕೊಡದಿದ್ರೆ ನಾವು ಸರಿ ಹೋಗಲ್ಲ, ಭಾಳ ಸಂತೋಷದಿಂದ ನಿಮಗೆ ಮೆಂಬರ್ಶಿಪ್ ಕೊಡ್ತೀವಿ ಅಂತ ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಸೊ ಇಲ್ಲಿ ನನ್ನ ಮೊದಲನೇ ಅಧ್ಯಾಯ ಅಂದರೆ ಆಟ ಹೇಗೆ ಶುರು ಆಯಿತು, ಗಾಲ್ಫ್ ಹೇಗೆ ಶುರು ಮಾಡಬೇಕು ಅಂತ ಬಂತಲ್ಲ, ಇದು ನನ್ನ ಪ್ರಾರಂಭ ಅಂತ ಹೇಳ್ಬೋದು.
ಹ್ಮ್. ಹ್ಮ್ ಹ್ಮ್. ಹ್ಮ್. ಓಕೆ.